Hello friends, welcome back to the another vlog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮ್ಮ ಜೊತೆ ನಮ್ಮ ಅಮ್ಮನ ಮನೇಲಿ ಮಾಡಿದ ಪಕ್ಷ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ಬರು ಕೂಡ ಹಿಂದಿನ ದಿನವೇ ಬೆಳಗ್ಗೆನೇ ಹೊರಟಿದ್ದೀವಿ ಅಮ್ಮನ ಮನೆಗೆ. ಲಗೇಜ್ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಆಟೋದಲ್ಲಿ ಹೊರಟಿದ್ದೀವಿ. ಅರ್ಧ ದಾರಿಗೆ ಅಪ್ಪ ಅಮ್ಮ ನನ್ನ ತಮ್ಮ ಮೂರು ಜನ ಬಂದು ಜಾಯಿನ್ ಆಗ್ತಿದ್ದಾರೆ. ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಕೂಡ ಶಾಪಿಂಗ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಕೂಡ ಬೇಗನೆ ಬರೋದಕ್ಕೆ ಹೇಳಿದರು. ನಾನು ಋತು ಇಬ್ಬರು ಕೂಡ ಹೊರಟಿದ್ದೀವಿ. ನಾವು ಅಮ್ಮನ ಮನೇಲಿ ಸಂಡೇ ಪಕ್ಷ ಮಾಡಿದ್ವಿ, ನನ್ನ ಹಸ್ಬೆಂಡ್ ಮನೇಲಿ ಟ್ಯೂಸ್ಡೇ ಮಾಡಿದ್ದು. ಹಸ್ಬೆಂಡ್ ಮನೇಲಿ ಪಕ್ಷ ಹಬ್ಬ ಈ ಸಲ ಮಾಡೋ ಹಾಗಿರಲಿಲ್ಲ. ಸೊ ಸಿಂಪಲ್ಲಾಗೇನೆ ಪೂಜೆನ ಮಾಡ್ಕೊಂಡಿದ್ವಿ ಅಷ್ಟೇ. ಅಮ್ಮನ ಮನೇಲಿ ವರ್ಷ ವರ್ಷ ಯಾವ ರೀತಿ ಮಾಡ್ತಾರೋ ಅದೇ ಥರನೇ ತುಂಬ ಚೆನ್ನಾಗಿ ಮಾಡಿದರು. ನಮ್ಮ ಅಮ್ಮನ ಮನೇಲಿ ಪಕ್ಷ ಹಬ್ಬನ ಯಾವ ರೀತಿಯಾಗಿ ನಾವು ಆಚರಣೆ ಮಾಡ್ತೀವಿ ಅಂದರೆ ಯಾವ ವಿಧಾನದಲ್ಲಿ ಪೂಜೆಗಳನ್ನ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾನು ಕಂಪ್ಲೀಟಾಗಿ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ. ನಿಮ್ಮ ಜೊತೆ ಕೂಡ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವಿಡಿಯೋ ಕೂಡ ನೀವು ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನನ್ನ ಚಾನಲಲ್ಲಿ ಸುಮಾರು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಆ ವೀಡಿಯೋಸ್ಗಳನ್ನ ನೋಡಿಲ್ಲ, ಫ್ರೀ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ನಾನು ಶಾಪಿಂಗ್ ಏನೇನೆಲ್ಲ ಮಾಡಿದ್ವಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ನಾನು ಪಕ್ಷ ಹಬ್ಬದ ದಿನ ಪೂಜೆ ಮಾಡಿದ್ದೆಲ್ಲನೂ ನಾಳೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾಕೆಂದರೆ ಎರಡು ಒಂದೇ ವಿಡಿಯೋದಲ್ಲಿ ಹಾಕಿದ್ರೆ ವಿಡಿಯೋ ಕೂಡ ತುಂಬ ಲೆಂತಿ ಆಗುತ್ತೆ, ನಿಮಗೂ ಕೂಡ ನೋಡೋರಿಗೆ ಬೋರ್ ಅನ್ನಿಸ್ಬೋದು. ಸೊ ಹಾಗಾಗಿ ನಾನು ಶಾರ್ಟಾಗಿ ವೀಡಿಯೋಸ್ಗಳನ್ನ ಹಾಕೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಎರಡು ವ್ಲಾಗ್ ಮಾಡಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಶಾಪಿಂಗ್ ವ್ಲಾಗ್ ಹಾಕ್ತೀನಿ, ನಾಳೆ ನಾನು ಪೂಜೆ ವ್ಲಾಗ್ ಹಾಕ್ತೀನಿ. ಸೊ ಈಗ ನಾವು ಅಮ್ಮವರು ಬರ್ತಾನೆ ಬಟ್ಟೆ ಎಲ್ಲ ಶಾಪ್ ಮಾಡ್ಕೊಂಡು ಬಂದಿದ್ದರು. ಈಗ ತಿಂಡಿಗಳು, ಹಣ್ಣುಗಳು, ಹೂವು ಇವೆಲ್ಲ ಕೂಡ ಶಾಪಿಂಗ್ ಮಾಡಬೇಕಿತ್ತು. ಸೊ ಮೊದಲಿಗೆ ಇಲ್ಲಿ ತಿಂಡಿಗಳನ್ನ ತಗೊಳ್ತಾ ಇದ್ದೀವಿ.
ನೀಟಾಗಿ ಹುಷಾರಾಗಿ ಕಟ್ಬಿಟ್ಟು ಇಟ್ಬಿಡು. ಎಲ್ಲ ಇವನು ಏನು ಮಾಡ್ತಿದ್ಯಾ ಕಾರಲ್ಲಿ ಕುತ್ಕೊಂಡು?
ತಾತ ಅಜ್ಜಿದಿರು ಇಷ್ಟು ತಿಂದಿರ್ತಾರೋ ಇಲ್ವಾಪ ಬದುಕಿ.
ಎಲ್ಲ ಒಟ್ಟಿಗೆ ಇಡೋದು ಒಂದೇ ದಿನ.
ಅದೆಲ್ಲ ಅವ್ರು ತಿಂತಾರೆ ಅಂತ ಹೇಳ್ಬಿಟ್ಟು ನಾವು ತಿನ್ಕೊಂಬಿಡೋದು ಇವಾಗ. ಕೊಡು ಇದನ್ನ, ಬಟ್ಟೆ ಕೊಡು, ಬಟ್ಟೆ ಮಮ್ಮಿ ಕೊಡು.
ಹಾಂ, ಬಟ್ಟೆನಾ
ಐತಾ ಬಿದ್ದಿದ್ಯಾ? ನಾವೇ
ಕೊಟ್ಟೆನಾ ನೀನು?
ವ್ಯಾಪಾರ ಮಾಡುದು ಎಲ್ಲ ಅವನೇ ಕಡ್ಕೊಂಡ್ ತಿಂತವ್ನ, ಅವನೇ ಕಡ್ಕೊಂಡ್ ತಿಂತವ್ನ.
ಅಪ್ಪ ಈಸ್ಕೊಳಪ್ಪ. ಹಾಂ ಹಾಂ ಹಾಂ,
ಯಾಕಲ್ಲ ಓ
ಅಲ್ಲಿ ಇವಾಗಲೇ ಹೋಗೈತೆ.
ನಂಗೆ ಕೊಟ್ಬಿಡಲ್ಲ. ಅಲ್ಲ, ನಿಮ್ಮ
ಅಮ್ಮ ಏನು ಭಾಗ ಮಾಡ್ಕೊಂಡಿದ್ದಿಲ್ಲ.
ಅದು 3 ಕೆಜಿ. ದೇವ್ರ ಪೂಜೆ ನಾವು ದೇವ್ರ ತಮ್ಮ ಹಿರಿಕರು ತಿಂತೀವಿ, ಮೈಲಾರ ಲಿಂಗಾಯತರು.
ಹ್ಞೂ,
ಒಬ್ಬೊಬ್ರು ಮಾಡ್ತಾರೆ ನಮ್ಮಲ್ಲಿ.
ನಮ್ಮಪ್ಪ ಮಾಡಿದ್ದ. ನಾವು ನಮ್ಮ ತಾತಾಜಿಗೆ, ನಮ್ಮ ಅಮ್ಮಗೆ ಇವರು ಮಾಡ್ತೀವಿ.
ಗಾಂಧಿ ಜಯಂತಿಗೆ ಮರಿ ಕಡಿತೀವ, ಕೇಸು ಎಲ್ಲ ಮಾಡಲ್ಲ ಬಿಗಾರ ಏನ?
ನಿಮ್ಮ ತಾತಂಗೆ ಇಕ್ಕಲ್ವಾ?
Oh my God.
ಇಕ್ಕಲ್ವಾ?
ಹ್ಮ್.
ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಈವ್ನಿಂಗ್ 5:30 ಆಗಿತ್ತು. ಸೊ ಕಾರಿಂದ ಐಟಮ್ಸ್ ಎಲ್ಲ ಇಳಿಸಿ ಈಗ ಹಾಲಲ್ಲಿ ಇಟ್ಟಿದ್ದೀವಿ. ಫ್ರೆಶ್ ಅಪ್ ಆಗಿಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ಋತ್ವಿಕ್ ಮಲಿಕೊಂಡಿದ್ದಾನೆ, ಅಪ್ಪ ಕೂಡ ಕುತ್ಕೊಂಡಿದ್ದಾರೆ. ಸೊ ನಾನು ಅಮ್ಮ ಇವಾಗೆಲ್ಲನೂ ಎತ್ತಿಡ್ತಾ ಇದ್ದೀವಿ. ಮೇನ್ ಈ ಹಬ್ಬಕ್ಕೆ ನಮಗೆ ಹೂವುಗಳು ಜಾಸ್ತಿ ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲ ಹೂವುಗಳನ್ನ ತೊಗೊಂಡು ಬಂದಿದ್ದೀವಿ, ಎಲ್ಲ ಥರದ ಹೂವುಗಳನ್ನೂ ತೊಗೊಂಡು ಬಂದಿದ್ದೀವಿ. ಯಾಕೆ ಜಾಸ್ತಿ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಬಿಡಿ ಹೂವು ಅರೌಂಡ್ ಒಂದು 5 kg ಅಷ್ಟು ತೊಗೊಂಡು ಬಂದಿದ್ವಿ. ಸಾವಂತಿಗೆ ಹೂವು, ರೋಸ್ ಹೂವು, ಆಮೇಲೆ ಬಿಳಿ ಸಾವಂತಿಗೆ ಎಲ್ಲನೂ ಕಲರ್ ಕಲರ್ ಹೂವುಗಳು ಯಾವ್ಯಾವ ಥರ ಸಿಗುತ್ತೋ ಎಲ್ಲನೂ ತೊಗೊಂಡು ಬಂದಿದ್ವಿ. ಮತ್ತು ಕಟ್ಟಿರೋ ಹೂವು ನಮಗೆ ಸಾವಂತಿಗೆ ಹೂವು ಆಗಲಿ ಹಾರಗಳಾಗಲಿ ಅಷ್ಟೊಂದಲ್ಲಿ ಚೆನ್ನಾಗಿರೋದು ಸಿಗಲಿಲ್ಲ ನಮಗೆ. ಸೊ ಹಾಗಾಗಿ ಅಪ್ಪ ಮಾರ್ನಿಂಗು ತೊಗೊಂಡು ಬರ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಅಂದರೆ ತುಳಸಿ ಹಾರ ಬೇಕಾಗಿತ್ತು, ಮತ್ತು ತಾತಾಜಿ ಫೋಟೋಗೆ ಹಾಕೋದಕ್ಕೆ ಹಾರಗಳು, ಸಾವಂತಿಗೆ ಹೂವು ಇವೆಲ್ಲನೂ ಬೇಕಾಗಿತ್ತು. ಯಾವೂ ನಮಗೆ ಅಷ್ಟಾಗಿ ಸಿಗಲಿಲ್ಲ ಅಲ್ಲಿ. ಎಲ್ಲ ಆಲ್ಮೋಸ್ಟ್ ಬಿಡಿ ಬಿಡಿ ಹೂವುಗಳನ್ನೇ ಹಾಕ್ಕೊಂಡಿದ್ರು, ಅದನ್ನೇ ತೊಗೊಂಡು ಬಂದ್ವಿ. ಈ ಸಲ ಏನಂತಂದರೆ ಮುಟ್ಕೊಳೋ ಹೂವನೂ ಅಷ್ಟೇ, ಮಲ್ಲಿಗೆ ಹೂವು, ಮಳ್ಳೆ ಹೂವು, ಕನಕಾಂಬ್ರ ಇವೆಲ್ಲ ಕೂಡ ಅಷ್ಟೇ, ಎಲ್ಲ ಬಿಡಿ ಹೂವನೇ ಇತ್ತು. ಕಟ್ಟಿರೋ ಹೂವುಗಳೇ ನಮಗೆ ಸಿಗಲಿಲ್ಲ. ಸೊ ಹಾಗಾಗಿ ಬಿಡಿ ಹೂವನೇ ತೊಗೊಂಡು ಬಂದ್ವಿ. ನಾನು ಅಮ್ಮಂಗೆ ಹೇಳಿದೆ, ಅಮ್ಮ ನಾವು ಕಟ್ಟೋಣ ಅಂದರೆ ಕಟ್ಟಿ ಹೂವು ಕಟ್ಟಿನೇ ಸುಮಾರು ವರ್ಷಗಳೇ ಆಗೋಗ್ಬಿಟ್ಟಿದೆ. ನಮ್ಮ ಅಕ್ಕನ ಮದುವೆ ಟೈಮಲ್ಲೇನೋ ಆವಾಗ ಆ ಟೈಮ್ಗಳಲ್ಲಿ ಹೂವನ್ನ ತಂದು ಕಟ್ಟಿದ್ದಿತ್ತು. ಅದಾದಮೇಲೆ ನಾವೆಲ್ಲ ಯೂಶ್ವಲಿ ಕಟ್ಟಿರೋ ಹೂವನ್ನೇ ತೊಗೊಂಡು ಬಂದುಬಿಡ್ತಿದ್ವಿ. ಅದಕ್ಕೋಸ್ಕರ ಈ ಸಲ ನಾವೇ ಕಟ್ಟೋಣ ಅಮ್ಮ ತಗೋ ಅಂತ ಅಂದ್ಬಿಟ್ಟು ಹೇಳಿ ಬಿಡಿ ಹೂವನ್ನೇ ತೊಗೊಂಡ್ವಿ. ಮಲ್ಲಿಗೆ, ಮಳ್ಳೆ, ಕನಕಾಂಬ್ರ ಹಾಗೆ ಕಣಗ್ಲು ಹೂವು, ಈ ನಾಲ್ಕೂ ಬಿಡಿ ಹೂವು ತೊಗೊಂಡು ಬಂದು ಮನೇಲಿ ನಾನು, ಅಕ್ಕ, ಅಮ್ಮ ಮೂರು ಜನ ಕೂಡ ಕಟ್ಟಿದ್ವಿ. ಏನೇನೆಲ್ಲ ತೊಗೊಂಡು ಬಂದಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ಈಗ ಹೂವು ಎಲ್ಲ ತೊಗೊಂಡು ಬಂದಿರೋದೆಲ್ಲ ಅವರು ತೂಕ ಹಾಕ್ಬೇಕಾದ್ರೆ ಎಲ್ಲ ಪ್ರೆಸ್ ಮಾಡಿಬಿಟ್ಟು ಕವರ್ ಒಳಗಡೆ ಗಂಟಾಕ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ. ಅದಾಗೆ ನಾವು ಫ್ರಿಜ್ಜಲ್ಲಿ ಎತ್ತಿಟ್ಟು ಅಂತಂದರೆ ನಾಳೆ ಈವ್ನಿಂಗ್ ಟೈಮ್ಗೆ ನಮ್ಗೆ ಪೂಜೆಗೆ ಬೇಕಾಗಿರೋದು ಹೂವು ಎಲ್ಲ ಅಷ್ಟೊಂದೆಲ್ಲ ತ್ಯಾವಿಸ್ಕೊಂಬಿಟ್ಟು ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲನೂ ಅಮ್ಮ ಹೂವು ಎಲ್ಲ ಸುರಿದ್ಬಿಟ್ಟು ಈ ಥರ ಕವರ್ ಉಲ್ಟಾ ಮಾಡಿಬಿಟ್ಟು ನೀಟಾಗಿ ಬಿಡಿ ಬಿಡಿಯಾಗಿ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದಾರೆ. ನಾನು ಅಮ್ಮ ಇಬ್ಬರು ಕೂಡ ಎತ್ತಿಡ್ತಾ ಇದ್ದೀವಿ. ಇಲ್ಲಿ ಋತ್ವಿಕ್ ನಾನೇ ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾನೆ, ಹೇಗೇಗೋ ಮಾಡ್ತಾ ಇದ್ದಾನೆ. ಸೊ ನೋಡಿ ಏನೇನೆಲ್ಲ ತಂದಿದ್ದೀವಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ತಿಂಡಿಗಳಾಗ್ಬೋದು, ಅಡುಗೆಗಳು ಪ್ರತಿಯೊಂದು ಕೂಡ ಮಾಡಿ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಸೊ ನಾವು ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರಬೇಕು ಎಲ್ಲ ಆಲ್ಮೋಸ್ಟ್ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಕಡಲೆಕಾಯಿ, ಗೆಣಸು, ಜೋಳ ಇದನ್ನು ಕೂಡ ತೊಗೊಂಡು ಬಂದಿದ್ದೀವಿ. ಇಲ್ಲಿ ನಾವು ತೋರಿಸಿಲ್ಲ. ಸೊ ಇದು ತುಂಬ ಪುಟ್ಟದಾದ ವಿಡಿಯೋ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಪೂಜೆ ವ್ಲಾಗ್ನ ನಾನು ಶೇರ್ ಮಾಡ್ತೀನಿ. ಅಲ್ಲಿವರೆಗೂ thanks for watching.